ತ್ಯಾಜ್ಯ ವಸ್ತುಗಳು ಮತ್ತು ಕಾರ್ಖಾನೆಗಳಿಂದ ಬರುವ ತ್ಯಾಜ್ಯದಿಂದ ಕೆರೆಗಳೆಲ್ಲ ಕಲುಷಿತವಾಗ್ತವೆ ಅಂಥೇಳಿ ಅರ್ಕಾವತಿ ನದಿ ಪ್ರಾಂತದ ಕೆರೆಗಳ ಸಂರಕ್ಷಣಾ ವೇದಿಕೆ ವೇದಿಕೆಯ ರೈತ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಈ ಹಲವಾರು ಕಾರ್ಖಾನೆಗಳಲ್ಲಿ ಬರ್ತಾ ಇರ್ತಕ್ಕಂಥ ತ್ಯಾಜ್ಯದಿಂದ ಕೆರೆ ಕೆರೆ ನೀರು ಕುಡಿಯೋಕ್ಕಾಗ್ತಾ ಇಲ್ಲ. ಈ ಸುತ್ತಮುತ್ತಲಿನ ದೊಡ್ಡ ತುಮಕೂರು ಮತ್ತು ಮಜರಾವಸಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ ಆಗ್ತೈತೆ, ಕಲುಷಿತವಾಗ್ತೈತೆ ಕುಡಿಯೋ ನೀರು. ಇದರಿಂದ ತಕ್ಷಣವೇ ಈ ಕುಡಿಯೋ ನೀರು ಕಲುಷಿತ ಆಗ್ತಾ ಇರೋದ್ರಿಂದ ಯಾವ ಯಾವ ಕಾರ್ಖಾನೆಗಳಿಂದ ನೀರು ಕಲುಷಿತ ಆಗ್ತೈತೆ ಅಂಥ ಕಾರ್ಖಾನೆಗಳ ನೀರನ್ನು ಮುಚ್ಚಿಸಬೇಕು ಅಂತೇಳಿ ಈ ಸಂರಕ್ಷಣೆ ವೇದಿಕೆ ವೇದಿಕೆಯವರು ಮತ್ತು ರೈತ ರೈತರು ಒತ್ತಾಯ ಮಾಡಿದ್ದಾರೆ. ಇದರಲ್ಲಿ ಇಂಡಿಗೋ ಕಾರ್ಖಾನೆಯಿಂದ ಮತ್ತು ನ ದೊಡ್ಡಬಳ್ಳಾಪುರ ನಗರಸಭೆಯಿಂದ ಚಿಕ್ಕ ಕಲುಷಿತ ನೀರು ಬರ್ತೈತೆ, ಚಿಕ್ಕ ತುಮಕೂರಿಗೆ ಬರುತ್ತೆ. ಚಿಕ್ಕ ತುಮಕೂರು ಬರೋದ್ರಿಂದ ತಿಪ್ಪಾಪುರ ರಸ್ತೆಯಲ್ಲಿ ಭಾಳ ದುರ್ವಾಸನೆ ಹೊಡಿತಾ ಐತೆ ತಿಪ್ಪಾಪುರದ ಹತ್ರ. ಅದು ಐತೆ ಇಂಡಿಕ್ ಕಂಪನಿ ಅಂತ ಅವರು ಮತ್ತು ಬಾಶೆಟ್ಟಲ್ಲಿ ಕೆರೆಯಿಂದ ಕೂಡ ಚಿಕ್ಕ ತುಮಕೂರು ಕೆರೆಗೆ ಬರ್ತೈತಂತೆ. ಹಲವಾರು ಫ್ಯಾಕ್ಟ್ರಿನವರು ಈ ಥರ ಕೆರೆಗಳಿಗೆ ನೀರು ಬಿಡ್ತಾ ಇರೋದ್ರಿಂದ ಕುಡಿಯೋಕೆ ಆಗ್ತಾ ಇಲ್ಲ. ಆಗಿರೋದ್ರಿಂದ ಹದಿನೈದು ದಿನಗಳ ಒಳಗಡೆ ಈ ಯಾವ ಯಾವ ಸಮ ಯಾವ್ಯಾವ ಕಾರ್ಖಾನೆಯವರು ನೀರು ಬಿಡ್ತಾ ಇದ್ರು ಅಂಥ ಕಾರ್ಖಾನೆ ನೀರನ್ನು ಕೆರೆಗಳಿಗೆ ಬಿಡದಂತೆ ಮುಚ್ಚಿಸ್ಬೇಕು, ಇಲ್ಲ ಅಂತಂದರೆ ನಾವೇ ಮುಚ್ಚಿಸ್ತೀವಿ ಅಂತೇಳಿ ಈ ಕೆರೆ ಸಂರಕ್ಷಣಾ ವೇದಿಕೆಯವರು ಮತ್ತು ರೈತ ಸಂಘದವರು ಒತ್ತಾಯ ಮಾಡಿದ್ದಾರೆ. ಈ ಮಾಡದೇ ಇದ್ದರೆ ನಾವು ಉಗ್ರ ಹೋರಾಟ ನಡೆಸ್ತೀವಿ ಅಂತ ಹೇಳಿದ್ದಾರೆ.
ಮಜರಾವಸಹಳ್ಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಕೆರೆ ಕೆರೆಗಳಿಗೆ ಮತ್ತು ದೊಡ್ಡ ತುಮಕೂರು ವ್ಯಾಪ್ತಿಗೆ ಬರ್ತಕ್ಕಂಥ ಕೆರೆಗಳಿಗೆ ಮುಖ್ಯವಾಗಿ ಕೈಗಾರಿಕೆಗಳ ರಾಸಾಯನಿಕ ತ್ಯಾಜ್ಯಯುಕ್ತ ನೀರು ಮತ್ತು ದೊಡ್ಡಬಳ್ಳಾಪುರದ ಬಟ್ ನಗರಸಭೆಯ ಜುಜು ಅಂತರ್ ಒಳಚರಂಡಿ ನೀರು ಮತ್ತು ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿಯ ಒಳಚರಂಡಿ ನೀರು ಯಾವುದೇ ಶುದ್ಧೀಕರಣ ಅದೇ ನಮ್ಮ ಕೆರೆಗಳಿಗೆ ಹರಿಸಿರೋದ್ರಿಂದ ನಮ್ಮ ಎರಡೂ ಪಂಚಾಯತಿಗ ಎಲ್ಲ ಬೋರ್ವೆಲ್ಗಳು ಸಹ ಪಿ ಸಿ ಬಿ ಅವರು ಕೊಟ್ಟಿರೋಂತಹ ವರದಿ ಪ್ರಕಾರನೇ ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತ ವರದಿ. ಈ ವಿಚಾರವಾಗಿ ನಾವು ತಹಶೀಲ್ದಾರಿಂದ ಹಿಡಿದು ಜಿಲ್ಲಾಧಿಕಾರಿವರೆಗೂ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹ ಯಾವ ಎಲ್ಲ ಮನವಿ ಕೊಟ್ಟರು ಸಹ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಜೊತೆಗೆ ಅತ್ಯಂತ ಪ್ರಮುಖವಾಗಿ ಈಗೇನು ನಮ್ಮ ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿ ಮತ್ತು ಮಧುರವಸಹಳ್ಳಿ ಪ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೈಗಾರಿಕೆಗಳು ಯಾವುದೇ ತಮ್ಮ ರಾಸಾಯನಿಕಗಳನ್ನ ಯಾವುದೇ ಶುದ್ಧೀಕರಣ ಮಾಡದೆ ರಾತ್ರಿ ಹೊತ್ತು ಚರಂಡಿಗಳಿಗೆ ಮತ್ತು ಇದು ಮಾಡ್ತಾ ರಾಜಕಾಲುವೆಗಳು ಹರಿಸೋ ಮುಖಾಂತರ ನಮ್ಮ ಕೆರೆಗಳು ಸೇರ್ತಾರೆ. ಈ ವಿಚಾರವಾಗಿ ನಾವು ಅತ್ಯಂತ ಪ್ರಮುಖವಾಗಿ ಕೆಲವು ಫ್ಯಾಕ್ಟ್ರಿಗಳನ್ನು ಈ ಥರ ರಾತ್ರಿ ಹೊತ್ತು ರಾಸಾಯನಿಕ ತ್ಯಾಜ್ಯ ಚರಂಡಿ ಮುಖಾಂತರ ಕೆರೆಗಳ ಸಂಚಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಏನೋ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಾಯಿತು ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಆ ಕೈಗಾರಿಕೆಗಳನ್ನ ಕರೆದು ನೇರವಾಗಿ ಎಚ್ಚರಿಕೆ ಕೊಟ್ಟರು. ಇನ್ನು ಮುಂದೆ ನೀವು ಯಾವತ್ತಾದರೂ ಒಂದು ಹನಿ ನೀರನ್ನು ರಾಸಾಯನಿಕ ಚರಂಡಿಗಳ ಮುಖಾಂತರ ಹರಿಸಿದ್ರೆ ನಿಮ್ಮ ಮೇಲೆ ಕಾನೂನಿನ ಕ್ರಮ ಜರುಗಿಸಬೇಕಾಗತ್ತೆ ಅಂತ ಜಿಲ್ಲಾಧಿಕಾರಿಗಳು ಆಗ್ರಹ ಮಾಡಿ ಜಿಲ್ಲಾ ನಿರ್ದೇಶನ ಕೊಟ್ಟರೂ ಸಹ ಈ ಕೈಗಾರಿಕೆಗಳು ಇವಾಗ ರಾತ್ರಿ ಹೊತ್ತು ಬಿಡೋದನ್ನು ಬಿಟ್ಟು ಜನರಿಗೆ ಕಣ್ಣರಿಸೋ ತಂತ್ರವಾಗಿ ಬೆಳಗ್ಗೆ ಹೊತ್ತು ಶುರು ಮಾಡಿದ್ದಾರೆ. ಬೆಳಗ್ಗೆ ಹೊತ್ತು ಶುರು ಮಾಡಿಬಿಟ್ರೇನು ಯಾವುದೋ ಮನೆ ನೀರು ಅಥವಾ ಯಾವುದೋ ನೀರು ಅಂತ ಯಾಮಾರಿಸ್ಬೋದು ಅಂತ ಅಂತಕ್ಕಂಥ ವಿಚಾರವಾಗಿ ಅವರು ಬೆಳಗ್ಗೆ ಹೊತ್ತು ಹರ್ಸಕ್ಕೆ ಶುದ್ಧನ ಮಾಡಿದ್ದಾರೆ. ಈ ವಿಚಾರವಾಗಿ ನಾವು ಈಗ ನಾವು ತಾಲ ತಹಶೀಲ್ದಾರಿಂದ ಹಿಡಿದು ಜಿಲ್ಲಾಧಿಕಾರಿಗೂ ಮತ್ತೊಮ್ಮೆ ಮನವಿ ಕೊಡ್ತೀವಿ. ಒಂದು ವಾರವ ಗಡುವು ಕೊಟ್ಟು ನಾವು ಈ ಫ್ಯಾಕ್ಟ್ರಿಗಳು ಕೆಮಿಕಲನ್ನು ಡಿಸ್ಪೋಸ್ ಮಾಡೋದು ನಿಲ್ಲದೆ ಹೋದರೆ ನಾವೇ ಸಹ ಎಲ್ಲಿ ನೀರು ಕೈಗಾರಿಕೆಗಳು ನೀರು ಬರ್ತಕ್ಕಂಥ ಜಾಗನ ಗುರುತಿಸ್ತೀವಿ ಈಗಾಗಲೇ ನಾವು. ಆ ಗುರುತಿಸ್ತಕ್ಕಂಥ ಜಾಗಗಳಲ್ಲಿ ನಾವೇ ಮಣ್ಣನ್ನಾಕ ಮುಖಾಂತರ ಕಾಂಕ್ರೀಟ್ ಹಾಕೋ ಮುಖಾಂತರ ಮುಚ್ಚತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಇವಾಗ ಇನ್ನೊಂದು ನಿರ್ದೇಶನ ಏನು ಅಂತಂದರೆ ಸರ್ಕಾರಗಳಿಗೂ ಆಗಬಹುದು, P C B pollution control ರಿಪೋರ್ಟ್ಗೂ ಆಗ್ಬೋದು, ಎಲ್ಲದಕ್ಕೂ ಸಹ ಎನ್ ಜಿ ಟಿ ಏನು ನ್ಯಾಷ ರಾಷ್ಟ್ರೀಯ ಗ್ರೀನ್ ಟ್ರಿಬ್ಯುನಲ್ ನ್ಯಾಯಪೀಠ ಇದೆಯಲ್ಲ, ಅದರಲ್ಲಿ ಓ ಎ ನಂಬರ್ ಮುನ್ನೂರ ನಲವತ್ತೆಂಟು ಹದಿನೇಳು ಈ ಕೇಸಲ್ಲಿ ಕೃಷಿಗಾಗಬಹುದು, ತೋಟಗಾರ ಕುಡಿಯೋದಿಗೆ ತೋಟಗಾರಿಕೆಗಳಿಗಾಗಬಹುದು, ಯಾವುದೇ ಸಂಸ್ಕರಿತ ನೀರನ್ನು ಸಹ ಬಿಡಂಗಿಲ್ಲ ಅಂತಕ್ಕಂಥ ನಿರ್ದೇಶನ ಇದೆ. ಈ ನಿರ್ದೇಶನ ಎಲ್ಲ ಗೊತ್ತಿದ್ರೂ ಸಹ ಗೊತ್ತಿದ್ರೂ ಸಹ ಇವರು ಹರಿಸ್ತಾ ಇದ್ದಾರೆ ಅಂದರೆ ಇನ್ನು ಯಾವ ರೀತಿಯಾದಂಥ ಈ ಕಾನೂನಿಗೆ ಗೌರವ ಕೊಡ್ತಾರೆ ಅನ್ನೋದಕ್ಕೆ ನಾವು ನಿಭಾಯಿಸಬೇಕಾಗತ್ತೆ. ಅದರಲ್ಲಿ ಇನ್ನೊಂದು ಅದೇ Z L D zero liquid discharge, ಈ ಥರ ನೀರನ್ನು ಶುದ್ಧ ಒಂದು ಸಣ್ಣ ಹನಿ ನೀರನ್ನು ಸಹ ಈಚೆ ಬಿಡಲ್ಲ ಅಂತಕ್ಕಂಥ ನಿರ್ದೇಶನ ಇದ್ದರೂ ಸಹ ಇವರು ಹರಿಸ್ತಾ ಇದ್ದಾರೆ ಅಂದರೆ ಇವರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕವಾಗಿ ಬದುಕ್ತಿದ್ದಾರೋ ಅಥವಾ ಯಾವುದೋ ರೀತಿಯಾದಂಥ ಕಾಡು ಜನಗಳು ಕಾಡು ಜನಗಳು ಎಷ್ಟು ಸಂಸ್ ಪ್ರಬುದ್ಧವಾಗಿ ಬದುಕ್ತಾರೆ ಇವರು. ಆ ಕಾಡು ಜನಗಳಿಗಿಂತ ಅವ ಅಯೋಗ್ಯರು ಇವರು. ಎಷ್ಟು ಮನವಿ ಮಾಡಿದ್ರು ಈಗ ಪ ಅದ್ರ ಉಪಯೋಗ ಅದಕ್ಕೇನು ಟೆಕ್ನಾಲಜಿ ಇಲ್ಲ ಅಂತ ಹೇಳ್ತಿಲ್ಲ ನೀನು. ಸಂಶಯ ಇದು ತಂತ್ರ ತಂತ್ರಜ್ಞಾನ ಇದೆ, ನೀರನ್ನು ಶುದ್ಧೀಕರಣ ಮಾಡಿ ಯಾವ ರೀತಿ ಬಳಸಬೇಕು, ಮರುಬಳಕೆ ಮಾಡಬೇಕು ಅಂತ ತಂತ್ರಜ್ಞಾನ ಆಗಿದ್ರು ಸಹ ಆ ಅಯೋಗ್ಯರ ಥರ ಜೋ ಬೇಜವಾಬ್ದಾರಿ ತಗ ಒತ್ತಿಸ್ತಾ ಇರೋದ್ರಿಂದ ನಾವೇ ಏನು ಇವಾಗ ನಾವು ಜಿಲ್ಲಾಧಿಕಾರಿಗೆ ವರದಿ ಕೊಟ್ಟು ಕ್ರಮ ತಗೊಂಡು ಹೋದ್ರೆ ನಾವು ನೇರವಾಗಿ ಹೇಳ್ತೀವಿ, ಪೊಲೀಸ್ನವ್ರಿಗಾಗ್ಬೋದು, ತಹಶೀಲ್ದಾರ್ಗಾಗ್ಬೋದು, ಜಿಲ್ಲಾಧಿಕಾರಿಗಳು, ನೀವು ಇನ್ನು ಒಂದು ವಾರದಲ್ಲಿ ಅಥವಾ ಹತ್ತು ದಿನದಲ್ಲಿ ಗಡುವಿನಲ್ಲಿ ನೀವು ಸರಿ ಮಾಡದೆ ಹೋದರೆ ನಾವೇ ಸಹ ಕಾನೂನನ್ನು ಕೈಗೆತ್ಕೊಂಡು ನಾವು ಕಾನೂನು ಕೈಗೆತ್ಕೊಂಡು ಕಾನೂನು ಗೌರವಯುತವಾಗಿ ಕಾನೂನನ್ನ ಗೌರವ ಉಳಿಸ್ಬೇಕು ಅಂತ ನಾವು ನಾವೇ ನಾವು ಏನು ಈಗ ಡಿಸ್ಚಾರ್ಜ್ ಆಗ್ತಕ್ಕಂಥ ಜಾಗ ಗುರುತಿಸೋ ಜಾಗದಲ್ಲಿ ನಾವು ಕಾಂಕ್ರೀಟು ಮಣ್ಣಾಕ ಮುಖಾಂತರ ಮುಚ್ತೀವಿ ಅಂತಕ್ಕಂಥ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಅದೇ ಅದೇ ಕಾನೂನು ಕೈ ಎತ್ಕೊಳ್ಳೋದಲ್ಲ, ಕಾನೂನು ಉಳ್ಸೋಕ್ಕೋಸ್ಕರ ನಾವೇ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಇವತ್ತು ನಿನ್ನೆ ಹೋರಾಟ ಅಲ್ಲ, ಇವತ್ತು ನಾವು ನಿನ್ನೆ ತಾಳಿ ಸಂಘ ಬಂದಿದೆ ಅಂತ ಅವ್ರು ಮನವಿ ಕೊಟ್ಟಿರೋದು ನಾವಲ್ಲ. ಸುಮಾರು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಮ್ಗೆ ಆದ ಅನ್ಯಾಯನ ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲ ಸರ್ಕಾರಿ ಅಧಿಕಾರಿಗಳು ಕೊಟ್ಟಿರುವಂಥ ರಿಪೋರ್ಟ್, ಸರ್ಕಾರಿ ಸಂಸ್ಥೆಗಳು ಕೊಟ್ಟಿರುವಂಥ ರಿಪೋರ್ಟ್ಗಳೇನೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಮ್ಮ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿಯ ಹದಿನೇಳು ಹದಿನೆಂಟು ಕೊಳವೆ ಬಾವಿಗಳಲ್ಲಿ ಹದಿನೇಳು ಕೊಳವೆ ಬಾವಿಗಳು ಫೇಲ್ಯೂರ್ ಅಂತ ಬಂತು. ಅದೇ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಹದಿನೆಂಟಕ್ಕೆ ಹದಿನೇಳು ಕೊಳವೆ ಬಾವಿಗಳು ಫೇಲ್ಯೂರ್ ಅಂತ ಬಂತು. ಆದರೆ ಇವತ್ತು ನಮ್ಮ ದೊಡ್ಡ ತುಮಕೂರು ಪಂಚಾಯಿತಿಯ ಸಂಬಂಧಪಟ್ಟ ಒಂದು ಬೋರಲ್ಲಿ ಕಪ್ಪು ನೀರು ಬರ್ತಾ ಇದೆ. ಅಂದರೆ ವರ್ಷದಿಂದ ವರ್ಷಕ್ಕೆ ದಿನದಿಂದ ದಿನಕ್ಕೆ ನಮ್ಮ ಅಂತರ್ಜಲ ಎಷ್ಟು ಹಾಳಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ನಾವು ಯಾವುದೋ ನಾವು ಹೇಳ್ತಾರಂಥ ರಿಪೋರ್ಟ್ಗಳಲ್ಲ, ಎಲ್ಲ ಸರ್ಕಾರಿ ಸಂಸ್ಥೆಗಳು ಕೊಟ್ಟಿರೋಂಥ ರಿಪೋರ್ಟ್ ಇದೆ. ಅದರಿಂದ ನಾವು ಈ ಮುಖಾಂತರ ನಾವು ಕೇಳೋಕೆ ಏನು ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳಿಗೆ, ಸರ್ಕಾರಿ ನೌಕರರಿಗೆ, ಒಂದು ನಮ್ಮ ದೇಶ ನಡೀತಾ ಇರೋದು ಯಾವುದೇ ಅಧಿಕಾರಶಾಹಿ ದೇಶ ಅಲ್ಲ, ನಮ್ಮದು ರಾಜ್ಯರ ಆಡಳಿತ ದೇಶ ಅಲ್ಲ, ನಮ್ಮದು ಸಂವಿಧಾನವಾದ ದ್ವೇಷ ದೇಶ. ಅದರಿಂದ ನಮ್ಮ ದೇಶ ಸಂವಿಧಾನಾತ್ಮಕ ನಡೀತಾ ಇರೋದ್ರಿಂದ ನಾವು ಸಂವಿಧಾನ ಹೆಂಗೆ ಕೇಳ್ತೈತೆ ಅನ್ನೋದು ಅದನ್ನು ಹೇಳ್ತಾ ಇದೀವಿ. ಅವ್ರ ಸಂವಿಧಾನ ಹೇಳ್ತೈತೆ ಕೆರೆ ಇರೋದು ಮಳೆ ನೀರು ಶೇಖರಣೆಗಾಗಿ ಅಂತ. ಅದೇ ಇವತ್ತು ನಮ್ಮ ದೊಡ್ಡ ತುಮಕೂರು ಕಂಪನಿ ಮತ್ತು ಚಿಕ್ಕ ತುಮಕೂರು ಪ ಕೆರೆಗಳು ಏನೈತೆ ತೊಂ ಒಂಬತ್ತು ಲಕ್ಷ ಅಷ್ಟು ಒಂಬತ್ತು ಲಕ್ಷ ಐವತ್ತು ಸಾವಿರದಷ್ಟು ಮಲಮೂತ್ರ ಐತೆ ನಮ್ಮ ಕೆರೆಗಳಲ್ಲಿ. ಮತ್ತು ಕ್ರೋಮಿಯಂ ಮನುಷ್ಯನಿಗೆ ಹಾನಿಕಾರಕವಾದಂಥ ಕ್ರೋಮಿಯಂ ನಿಕ್ಕಲ್ ಈ ಥರ ಸಾಕಷ್ಟು ಮ ರಾಸಾಯನಿಕಗಳು ತುಂಬೈತೆ. ಮತ್ತು ನಮ್ಮ ಮಜರಾವಸರಿಗೆ ಪಂಚಾಯತಿ ಒಂದು ಬೋರ್ವೆಲ್ ಆಗಲೇ ಮಿನಿಮಮ್ ಭಾರತೀಯ ಸರ್ಕಾರದ ಮಾನದಂಡದ ಪ್ರಕಾರ ಒಂದು ಪಾಯಿಂಟ್ ಫೈವ್ ಇರಬೇಕು ಒಂದು ಕ್ರೋ ನಿಕ
ಈಕ್ವಲ್ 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 ಬ್ಯಾಕ್ಟೀರಿಯಾ.
ಈಗ ಈಗಲ್ಲ ಕ್ಲೋರೋ ಕ್ಲೋರೋಫಾರ್ಮು ಅಂಥದ್ದು ಇವತ್ತು ನಮ್ಮ ಇದರಲ್ಲಿ ಎರಡೂವರೆ ಪರ್ಸೆಂಟ್ ಇದೆ. ಅಂದರೆ ಏನು ಏನಿದೆ ಎಲ್ಲ ಪ್ರತಿಯೊಂದರಲ್ಲೂ ಜಾಸ್ತಿ ಆಗಿದೆ. ಇದೇ ರೀತಿ ಆದರೆ ಮುಂದಿನ ಭವಿಷ್ಯ ಏನಾಗಬೇಕು ನಮ್ಮ ಮಕ್ಕಳದು, ನಮ್ಮ ಮುಂದಿನ ಭವಿಷ್ಯ, ನಮ್ಮ ಮುಂದಿನ ಪೀಳಿಗೆದು. ಆ ದೃಷ್ಟಿಯಿಂದ ಕಾನೂನಾತ್ಮಕವಾಗಿ ಇವತ್ತು ಇಲ್ಲಿವರೆಗೂ ಸುಮಾರು ನಾಲ್ಕು ವರ್ಷ ನಿರಂತರವಾಗಿ ನಾವು ಕಾನೂನು ಸರ್ಕಾರಿ ಅಧಿಕಾರಿಗಳಿಗೆ, ಸರ್ಕಾರಿ ಸಂಬಂಧಪಟ್ಟ ಇಲಾಖೆಗಳೆಲ್ಲ ನಾವು ಮನವಿ ಕೊಡ್ತಾ ಬಂದಿದ್ದೀವಿ. ಯಾರು ಅವ್ರ ಕೈಯಿಂದ ಒಂದು ದೊಡ್ಡ ನೀರು ನಿಲ್ಸೋಕ್ಕಾಗಲಿಲ್ಲ. ಅದರಿಂದ ನಾವೇ ಒಂದು ನಾಲ್ಕು ಜಾಗಗಳನ್ನ ನಾವು ಒಂದು ಫಿಕ್ಸ್ ಮಾಡಿದ್ದೀವಿ, ನೀರು ಎಲ್ಲೆಲ್ಲಿ ನಮ್ಮ ಕೆರೆಗಳಿಗೆ ಹೆಚ್ಚಾಗಿ ಬರ್ತೈತಿ ಅಂತ. ಒಂದು ಹೆಚ್ಚು ಹೆಚ್ಚು ರೆಡ್ ಕ್ಯಾಟಗರಿ ಕಾರ್ಖಾನೆ ಆದಂಥ ಇಂಡಿಗೋ ಬ್ಲೂ ಕಾರ್ಖಾನೆ ಮುಂದೆ ಅಲ್ಲಿ ನೀರು ಜಾಸ್ತಿ ಹರಿತಾ ಇತ್ತು. ಹಿಂದೆ ಎರಡು ಮೂರು ಸಾವಿರ ಗಲಾಟೆಯಾಗಿ ತುಂಬ ಎಲ್ಲ ಸ್ಟ್ರೈಕ್ ಮಾಡಿದಾಗ ನಾವು ಒಂದು ಜಾಗದಲ್ಲಿ ಒಂದು ಜಾಗ ಹಾಕಿ ನೀರು ಕಾಣಿಸೋ ಅಂತ ಹೇಳಿದ್ವಿ. ಆ ಜಾಗ ಹಾಕಿರೋ ಜಾಗದಲ್ಲಿ ನಾವು ಕಾಂಕ್ರೀಟ್ ಸುರಿಯೋಣ ಅಂತ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ಎರಡನೇದು ನಗರಸಭೆ ನೀರು ಚಿಕ್ಕ ತುಮಕೂರು ಕೆರೆಗೆ ತಿಪ್ಪಾಪುರ ರಸ್ತೆಯಲ್ಲಿ ಪ್ರಮುಖವಾಗಿ ನೀರು ಬರ್ತೈತೆ. ಆ ರಸ್ತೆದೊಂದು ಇದು ಬರ್ತೈತೆ. ಯಾಕಂದ್ರೆ ನಗರಸಭೆಯಲ್ಲಿ ಏನು ಡೈಯಿಂಗ್ ಯೂನಿಟ್ ಇದೆ, ಆ ಡೈಯಿಂಗ್ ಯೂನಿಟಲ್ಲಿ ಸುಮಾರು ಸರಿ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಕೂಡ ನಗರಸಭೆ ಕೂಡ ನಾವು ತಲೆ ಇದು ಮಾಡಿ ತಲೆ ಕೆಡಿಸ್ಕೊಂಡಿಲ್ಲ ಅದ್ರ ಬಗ್ಗೆ. ಮತ್ತು ಇಂಡಿ ಕಂಪ್ನಿ ಮುಂದೆ ಇಂಡಿಗೋ ಕಂಪ್ನಿ ಅಂತೂ ಸದ್ಯ ಡೈಲಿ ಹೋಗ್ತದೆ ನೀರು ಚರಂಡಿ ಒಳಗೆ ಸುಮಾರು ನಾಲ್ಕರಿಂದ ಐದು ಬಾರಿ ಅವರಿಗೆ ನಾವು ದೂರು ನೀಡಿದ್ದೀವಿ ಪಿ ಸಿ ಬಿ ಅವರಿಗೆ. ಅವರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಮತ್ತು ಭಾಷೆ ನೀಡಿದ ಚಿಕ್ಕ ತುಮಕೂರು ಕೆರೆ ರಾಜಕಾಲುವೆ ಇದೆಯಲ್ಲ ಜೆ ಬಿ ಪ್ಯಾಲೇಸ್ ಮಗ್ಳಿಗೆ, ಅದು ಕೂಡ ಈಗ ಈ ಬೇರೆ ಭಾಗದ ಕಾರ್ಖಾನೆಗಳು ಒಂದು ಹತ್ತಾರು ಕಾರ್ಖಾನೆಗಳು ಕೆಮಿಕಲ್ ಅದರಲ್ಲಿ ಬರ್ತಾ ಇದೆ. ಇಷ್ಟು ನಾಲ್ಕು ಜಾಗಗಳನ್ನ ನಾವು ಮುಚ್ಚಬೇಕು ಅಂತ ನಾವು ಒಂದು ಇದು ಮಾಡಿದ್ದೀವಿ. ಇಲ್ಲ ಸರ್ಕಾರ ಅದು ಕಾಲುವೆ ಮುಚ್ಚೋದು ಕಾನೂನಾತ್ಮಕ ಅಪರಾಧ ಆಗ್ತೈತೆ. ಆದರೆ ಅದಕ್ಕಿಂತ ಅಪರಾಧ ಕಾರ್ಖ ಕಾಲುವೆಗಳಲ್ಲಿ ರಾಸಾಯನಿಕ ಹರಿಯೋದು ಅದಕ್ಕಿಂತ ದೊಡ್ಡ ಅಪರಾಧ ಆಗ್ತೈತೆ. ಅಂದರೆ ಸರ್ಕಾರಿಗಳು ಮತ್ತು ಈ ಕಾರ್ಖಾನೆ ಮಾಡ್ತಾ ಇರೋದು. ಅದಕ್ಕೆ ನಾವು ನೇರ ನೇರವಾಗಿ ಮುಚ್ತಾ ಇಲ್ಲ. ಯಾಕಂದರೆ ನಾವು ಸಂವಿಧಾನದ ಪರವಾಗಿ ಸಂವಿಧಾನಾತ್ಮಕ ಹೋರಾಟ ಮಾಡೋದ್ರಿಂದ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಐದು ವರ್ಷಗಳಿಂದ ನಾವು ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇಲ್ಲಿವರೆಗೂ ಸಂವಿಧಾನ ನಾವೇನು ಹೋರಾಟ ಮಾಡಿದ್ದೀವಿ, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಕಾರ್ಖಾನೆ ಮಾಲೀಕರಾಗಿರ್ಬೋದು, ಆ ಸಂವಿಧಾನ ಬೆಲೆ ಕೊಟ್ಟು ನಡೆಸ್ತಾ ಇಲ್ಲ. ಇವತ್ತು ಸಂವಿಧಾನ ವಿರೋಧ ಮಾಡ್ತಾರೆ. ಅದರಿಂದ ನಮ್ಮ ಭವಿಷ್ಯ ಮತ್ತು ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ಆರೋಗ್ಯ, ಪರಿಸರ ದೃಷ್ಟಿಯಿಂದ ಸಂವಿಧಾನ ಉಳ್ಸೋಕ್ಕೋಸ್ಕರ, ಸಂವಿಧಾನ ರಕ್ಷಣೆಗೋಸ್ಕರ ನಾವು ಏನು ಕೊಳಚೆ ನೀರು ಹರಿತಾ ಇದೆ ಕಾಲುವೆಗಳಿಗೆ, ಆ ಕಾಲುವೆನ ಖಂಡಿತ ಮುಚ್ಚೋದೊಂದು ಸದಾ ಸಿದ್ಧ. ಅದಕ್ಕೆ ಒಂದೇ ನಾವು ಇವಾಗಲೂ ಕೂಡ ನಾಲ್ಕು ವರ್ಷದ ಹೋರಾಟ ಮಾಡ್ಕೊಂಡು ಬಂದ್ರು ಕೂಡ ಈಗ ಡೈರೆಕ್ಟ್ ನಾವು ಮುಚ್ಚಕ್ಕೆ ಹೋಗ್ತಾ ಇಲ್ಲ. ಇವತ್ತು ಮಾಧ್ಯಮಗಳ ಮುಖಾಂತರ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತು ಡಿ ಸಿ ಅವ್ರಿಗೆ ಡಿ ಸಿ ಅವ್ರಿಗೆ, ತಹಶೀಲ್ದಾರ್ಗೆ ಮತ್ತು ನಗರಸಭೆಯ ಬಾಶೆಟ್ಟಿ ಪಂಚಾಯಿತಿ ಇವ್ರಿಗೆ, ಆಯುಕ್ತರಿಗೆ ಮತ್ತು ಮಜ್ರಾವಸರಿ ಪಂಚಾಯಿತಿ ಪಿ ಡಿ ಒ ಕೂಡ ಕೊಡ್ತೀವಿ. ಯಾಕಂದರೆ ಇಂಡಿಕ್ ಕಂಪ್ನಿ ಬಂದು ಇದು ಮಜ್ರಾವಸರಿ ಸಂಬಂಧಪಟ್ಟಿದ್ದೆ ಕಂಪ್ನಿಯವರು. ಅದರಿಂದ ಯಾವ್ಯಾವ ಕಂಪ್ನಿ ಸಂಬಂಧಪಟ್ಟ ಪಂಚಾಯಿತಿಗೂ ಆಡಳಿತ ವ್ಯವಸ್ಥೆ ಕೂಡ ಒಂದು ಮನವಿ ಕೊಟ್ಟು ಆ ಒಂದು ಹದಿನೈದು ದಿನಗಳ ಕಾಲ ಗಡುವು ಕೊಟ್ಟು ಅವ್ರೇನೋ ರಾಸಾಯನಿಕ ನೀರು ಹರಿಯೋದನ್ನ ನಿಲ್ಲಿಸಿಲ್ಲ ಅನ್ನೋದಾದರೆ ನಾವು ಖಂಡಿತ ಮುಚ್ಚೋದಂತೂ ಸತ್ಯ. ಇದನ್ನು ತಡೆಯೋಕ್ಕಂತೂ ಯಾರ ಕೈಯಿಂದ ಆಗಲ್ಲ. ಯಾಕಂದರೆ ನಮ್ಮ ಉಳಿವಿನ ಪ್ರಶ್ನೆ ಆಗೈತೆ. ಇಲ್ಲ ನಮ್ಮನ್ನ ನೋಡೋಣ, ನಮ್ಮ ಕೇಸ್ ಹಾಕಿದ್ರೆ ಯಾವ ಥರ ಕೇಸ್ ಹಾಕಿ ನಾವು ಚಾಲೆಂಜ್ ಮಾಡ್ತೀವಿ. ಯಾಕಂದರೆ ನಮ್ಮ ಕಾನೂನು ಸ ವಿರುದ್ಧವಾಗಿ ಕಾನೂನು ವಿರುದ್ಧವಾಗಿ ನಡೀತಾ ಇರುವಂಥವ್ರು ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಕಾರ್ಖಾನೆ ಮಾಲೀಕರು ನಮ್ಮ ಮೇಲೆ ಕೇಸ್ಗಳು ಬ ಹಾಕ್ತೀವಿ ಆ ಥರ ಈ ಥರ ನಾವು ಯಾವುದಕ್ಕೂ ಜಗ್ಗಲ್ಲ. ಯಾಕಂದರೆ ಇಲ್ಲಿವರೆಗೂ ನಮ್ಮ ಹತ್ರ ಆಧಾರ ಇದೆ. ನಾವು ಕೊಟ್ಟಿರೋ ದೂರು, ನಾವು ಕೊಟ್ಟಿರೋ ನೀರು ಪ್ರೆಸ್ ರಿಪೋರ್ಟ್ಗಳು ಪ್ರತಿಯೊಂದು ನಮ್ಮ ಆಧಾರ ಇಟ್ಟು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಪ್ರ ಪತ್ರಿಕಾ ಹೇಳಿಕೆ ಕೂಡ ಒಂದು ನಾಳೆ ದಿವಸ ನಮಗೆ ಮುಚ್ಚಕ್ಕೆ ಹೋದ್ರೆ ನಮ್ಮದೇನು ತಪ್ಪು ಬರಬಾರ್ದು ಅನ್ನೋದ್ರ ಬಗ್ಗೆ ಈ ಸಾರ್ವಜನಿಕವಾಗಿ ತಿಳಿಸೋದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಜನತಾ ನ್ಯಾಯಾಲಯದಲ್ಲಿ ನಾವೇ ಒಂದು ನಮ್ಮ ಜನಗಳೆಲ್ಲ ಸಭೆ ಸೇರಿ ಜನತಾ ನಾವೆಲ್ಲ ಏನು ತೀರ್ಮಾನ ಮಾಡ್ತೀವಿ ಊರು ಜನ ಎಲ್ಲ, ಅದ್ರಂಗೆ ಮುಂದಿನ ದಿನಗಳಲ್ಲಿ ರಾಸಾಯನಿಕ ಹರಿಯುವಂಥ ನೀರು ಹರಿಯುವಂಥ ಕಾಲುವೆನ ಮುಚ್ಚೋದು ಸತ್ಯ. ಇದನ್ನು ತಡೆಯೋಕ್ಕಂತೂ ಯಾರ ಕೈಯಿಂದ ಆಗಲ್ಲ. ಯಾಕಂದರೆ ನಮ್ಮ ದೇಶದ ಸಂವಿಧಾನ ಸಂವಿಧಾನಕ್ಕೆ ಗೌರವ ಕೊಟ್ಟು ನಾವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಇಲ್ಲಿವರೆಗೂ ಮನವಿ ಕೊಟ್ಟರು ಯಾವುದೇ ರೀತಿಯಾದ ನಮಗೆ ಪ್ರಯೋಜನ ಆಗ್ತಾ ಇಲ್ಲ. ಅದಕ್ಕೆ ನಾವು ಉಳಿವಿಗೋಸ್ಕರ, ನಮ್ಮ ಜನತೆಯ ಉಳಿವಿಗೋಸ್ಕರ ನಮ್ಮ ಈ ಕಾಲುವೆ ಮುಚ್ಚೋಂಥ ಸದಾ ಸಿದ್ಧ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೆ ನಮ್ಮ ತಾಲೂಕಿಗೆ ಸುಮಾರು ನೂರಾರು ಕಾರ್ಖಾನೆಗಳು ಬಂದಿದೆ. ಈಗ ಸಾವಿರಾರು ಕಾರ್ಖಾನೆಗಳು ಬರ್ತಾ ಇದೆ ನಮ್ಮ ತಾಲೂಕಿಗೆ. ಈಗಾಗಲೇ ನೀರು ಹಾಳಾಗೋಗಿ ಎಷ್ಟೋ ವರ್ಷಗಳಾಗ್ಬಿಟ್ಟೈತೆ. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅದೇ ಆ ಆಫೀಸ್ ಮಾತ್ರ ಇನ್ನೂ ದೊಡ್ಡಬಳ್ಳಾಪುರಕ್ಕೆ ಬಂದಿಲ್ಲ, ಬೆಂಗಳೂರಲ್ಲೇ ಐತೆ. ಅದಕ್ಕೆ ಸಂಬಂಧಪಟ್ಟಂಗೆ ಫಸ್ಟೇದಾಗಿ ಕಪ್ಪು ಪಟ್ಟಿ ಮೋತಿಗೆ ಮೌನ ಪ್ರತಿಭಟನೆ ಮಾಡಿದ್ವಿ, ಬರಲಿಲ್ಲ. ಡಿ ಸಿ ಕಚೇರಿಯ ಉರುಳು ಸೇವೆ ಮಾಡಿದ್ವಿ, ಬರಲಿಲ್ಲ. ಇಷ್ಟೆಲ್ಲ ಮಾಡಿದಂತೆ ಈಗ ಬಂದಿರೋ Basavaraj sir D D C ಸಾಹೇಬರು ಒಂದು ಕೀ ಕೊಟ್ಟರು, ಒಂದು ಇದೇ I B ಒಳಗೆ ಒಂದು ರೂಮ್ ತಂದು ಇಲ್ಲೇ ನಡೆಸಿ ಅಂತ ಹೇಳ್ಬಿಟ್ಟು ಇಷ್ಟಾರು ನಾವು ಬರಲಿಲ್ಲ ಅಂತ ಹೇಳಿದ್ರೆ ಇವ್ರಿಂದ ಎಂಥ ಕುಲ್ಗೇಟ್ ಅಧಿಕಾರಿಗಳು ಅಂತ ಇರಬೇಕು. ಯಾಕಂದರೆ ಇಷ್ಟೆಲ್ಲ ಹಾಳಾಗೋದ್ರೆ ಏನೋ ಒಂದು ದೂರು ಕೊಟ್ಟರೆ ಸಡನ್ ಬರೋಕ್ಕಾಗಲ್ಲ. ಇಲ್ಲಿ ಬಂದು ನಮ್ಮ ಆಫೀಸ್ ನಡೆಸಿ ಅಂತ ಕೇಳಿದ್ರೆ ಅವ್ರ ಆಫೀಸ್ ಬೆಂಗಳೂರಲ್ಲಿದೆ, ಎಂಟನೇ ಮೈಲಿ ಆ ಕಡೆ ಇದೆ. ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಮಧ್ಯಾಹ್ನ ಬೇಕು, ಅಲ್ಲಿಗೆ ಹೋದ್ರೆ ಅಧಿಕಾರಿಗಳು ಸಿಕ್ಕಲ್ಲ. ಇಲ್ಲಿ ನರ್ಸಿಂದ ಕೇಳಿದ್ರೆ ಅವರು ನಮ್ಮ ಮಾತಿಗಲ್ಲ, ಹೋರಾಟಗಾರರು ಮಾತು, ಸಾರ್ವಜನಿಕರ ಮಾತಿಗಲ್ಲ, ಜಿಲ್ಲಾಧಿಕಾರಿಗಳ ಕ ಅಧಿಕಾರಿಗಳ ಮಾತು ಕೂಡ ಅವರು ಬೆಲೆ ಕೊಡ್ತಾ ಇಲ್ಲ ಅಂದರೆ ಅವ್ರ ಕಾರ್ಖಾನೆಗಳ ಪರವಾಗಿ ಎಷ್ಟು ಕೆಲಸ ಮಾಡಬೇಕು, ಎಷ್ಟು ಲಾಬಿ ನಡೆಸಬೇಕು. ಯಾಕೆ ಇದೇ ಈಗಿರೋಂಥ ಭಾಸ್ಕರ್ ಅಧಿಕಾರಿ ಹೇಳ್ತಾರೆ, ನಮ್ಮ ಹತ್ರ ಇವಾಗ ಕೂಡ ಆಡಿಯೋ ರೆಕಾರ್ಡ್ ಇದೆ. ಆ ಇಂಡಿಗೋ ಬ್ಲೂ ಹತ್ರ ನೀರು ಬಿಡ್ತಾರೆ, ಬರ್ರಿ ಸರ್ ಇದು ಮಾಡಿ ಅಂತ ಹೇಳ್ತಾರೆ, ಅವ್ರು ನೀರು ಬಿಡ್ತಾ ಇಲ್ಲ ರೀ ಅಂತ ನಮ್ಮ ನಮ್ಮ ಮೇಲೆ ಇರ್ತಾರೆ. ನಾವು ಇಲ್ಲಿ ಬರ್ದಿರೋ ಚೆಕ್ ಮಾಡಿದ್ರೆ ಅಲ್ಲಿ ಹೇಳ್ತಾನೆ, ನಮ್ಮ ಹತ್ರ ಆಡಿಯೋ ಕೂಡ ಇದೆ. ಆ ಒಂದು ನಾವು ಇಲ್ಲ ಬಂದು ಚೆಕ್ ಮಾಡಿ ಚೆಕ್ ಮಾಡಲೇಬೇಕು, ನಾವು ಫೋರ್ಸ್ ಮಾಡಿದಾಗ ಏನು ಮಾಡ್ತಾರೆ, ಕಾರ್ಖಾನೆಯ ಹತ್ರ ಇಪ್ಪತ್ತಡಿ ದೂರದಲ್ಲಿರೋ ಏನು ಜಾತ್ರೆ ಹಾಕ್ಸಿದ್ರು ಹಿಂದೆ ಪಟ್ಟಣ ಪಂಚಾಯತಿ ಅಲ್ಲಿ ನೀರು ಟೆಸ್ಟಿಂಗ್ ತಗೊಂಡ್ರಿ ಅಂತ ಹೇಳಿದ್ರೆ ಅಲ್ಲಿ ತಗೊಳೋದು ಬಿಟ್ಟು ರಾಜಕಾರಣ ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಇದೆ, ಅಲ್ಲಿ ಹೋಗಿ ನೀರು ಟೆಸ್ಟಿಂಗ್ ತಗೊಂತವನೆ. ಈ ಥರ ಅಧಿಕಾರಿಗಳು, ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳು ಕೂಡ ಇವತ್ತು ಇವ್ರ ಜೊತೆ ಯಾರೋ ಕಾರ್ಖಾನೆಗಳ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ. ಅವರು ಕೂಡ ನಮ್ಮನ್ನ ನೇರವಾಗಿ ನಮಗೆ ಪರಿಸರ ಹಾಳಾಗೋದ್ರಲ್ಲಿ ಅವರ ಪಾತ್ರ ಕೂಡ ಇವತ್ತು ಭಾಳ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನಾದರೂ ಬರಲಿಲ್ಲ ಅನ್ನೋದಾದರೆ ಮುಂದಿನ ದಿನಗಳ ಮೊನ್ನೆ ಪೂಜೆ ಮಾಡಿದ್ವಿ, ಅಭಿಷೇಕ ಮಾಡಿದ್ವಿ, ಮೆರವಣಿಗೆ ಮಾಡಬೇಕಾದಿದೆ. ಮುಂದೆ ನಮ್ಮ ಊರುಗಳೆಲ್ಲ ಟ್ಯಾಕ್ಟ್ರಿಲಿ ಇಟ್ಬಿಟ್ಟು ಅವರ ಫೋಟೋ ಇಟ್ಬಿಟ್ಟು ಮೆರವಣಿಗೆ ಮಾಡ್ತೀವಿ, ಅವಾಗ ನಮ್ಮ ಮೇಲೆ ಸ್ವಲ್ಪ ಕಣ್ಣದವ್ರಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಒಂದು ಹೋರಾಟ ಕೂಡ ನಾವು ಸಿದ್ಧತೆ ಮಾಡ್ಕೊತೀವಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ.
ನಾವು ಬಹುಮುಖ್ಯವಾಗಿ ಹೇಳುವಂಥ ಪಾಯಿಂಟ್ ಏನಂತ ಹೇಳಿದ್ರೆ, ನಿನ್ನೆ ತಾನೇ ನಾಡಪ್ರಭು ಕೆಂಪೇಗೌಡರ ಜಯಂತಿ ಮಾಡಿದ್ವಿ. ಅವರ ಒಂದು ಹೆಗ್ಗಳಿಕೆ ಒಂದು ಮಾತೇನಂತ ಹೇಳಿದ್ರೆ, ಕೆರೆ ಕುಂಟೆಗಳನ್ನು ಶುದ್ಧೀಕರಣ ಮಾಡಿಕೊಂಡು ಕೆರೆ ಕುಂಟೆಗಳನ್ನ ಅಭಿವೃದ್ಧಿ ಮಾಡಿದ್ರೆ ಮಾತ್ರ ರೈತಾಪಿ ಜನ ಬದುಕೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಅನೇಕ ಕೆರೆ ಕುಂಟೆಗಳನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ಅನೇಕ ಕೆರೆ ಕುಂಟೆಗಳನ್ನ ತೆರೆದ್ರು. ಯಾಕಂತ ಹೇಳಿದ್ರೆ ಮುಂದಿನ ಪೀಳಿಗೆ ತುಂಬ ಸುಶಿಕ್ಷಿತವಾಗಿ ಇರಬೇಕು, ಯಾವುದೇ ಕಾರಣಕ್ಕೂ ಮುಂದಿನ ರೈತರಿಗೆ ನೀರಿಗೆ ಅಭಾವ ಬರಬಾರ್ದು ಅಂತ ಹೇಳಿ. ಆದರೆ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ಅರ್ಕಾವತಿ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಕೆರೆಗಳ ಸಂರಕ್ಷಣೆ ಮಾಡೋದಕ್ಕೆ ನಾಲ್ಕಾರು ವರ್ಷಗಳ ಕಾಲ ಸತತವಾಗಿ ಹೋರಾಟ ಮಾಡ್ತಾಯಿದ್ರು ಸಹ ಈ ಅಧಿಕಾರಿಗಳದು ಒಂದು ರೀತಿಯಲ್ಲಿ ದಪ್ಪ ಚರ್ಮ ಅನಿಸುತ್ತೆ. ಅವಕ್ಕೆ ನಾವೇನು ಹೇಳ್ತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಿಷ್ಟು ಜನ ಬಡ್ಕೊಳ್ತಾ ಇದ್ದಾರೆ, ಯಾಕೆ ಈ ರೀತಿ ಹೋರಾಟಗಳು ಮಾಡ್ತಾ ಇದ್ದಾರೆ, ತಿಂಗಳ ತಿಂಗಳೂ ಒಂದೊಂದು ಹೋರಾಟ ಹಮ್ಮಿಕೊಳ್ತಾ ಇದ್ದಾರೆ, ಯಾಕೆ ಇದರ ಪರಿಣಾಮ ಏನಿರ್ಬೋದು ಅನ್ನೋದು ಈ ದರ್ ದಪ್ಪ ಚರ್ಮದ ಅಧಿಕಾರಿಗಳ ವರ್ಗಕ್ಕೆ ಅರಿವಾಗ್ತಾ ಇಲ್ಲ ಅಂತನ್ನೋದು ನನ್ನ ಭಾವನೆ. ಬಂಧುಗಳೇ, ಈಗಾಗಲೇ ನಮ್ಮ ಸ್ಥಿತಿ ಚಿಕ್ಕತುಮಕೂರು ಮತ್ತು ದೊಡ್ಡ ತುಮಕೂರು ಕೆರೆ ವ್ಯಾಪ್ತಿನಲ್ಲಿ ಬಂತ ಸುತ್ತಮುತ್ತ ಹಳ್ಳಿಗಳಲ್ಲಿ ಈಗಾಗಲೇ ಅಂತರ್ಜಲ ಮಟ್ಟನೂ ಕುಸಿದಿದೆ ಅನ್ನೋದನ್ನು ನಾವು ಈಗಾಗಲೇ ಇದನ್ನು ದಾಖಲೆ ಸಮೇತ ವಿವರಣೆ ಕೊಟ್ಟಿದ್ದೀವಿ. ಆದರೂ ಸಹ ಇತ್ತೀಚಿನ ದಿನಗಳಲ್ಲಿ ಈ ಡಿ ಸಿಗಳು ಏನಾಗ್ತಾ ಇದ್ದಾರೆ ಅಂದರೆ, ನಮ್ಮ ಜಿಲ್ಲಾಧಿಕಾರಿಗಳು ಪದೇ ಪದೇ ವರ್ಗಾವಣೆ ಆಗ್ತಾ ಇರೋದ್ರಿಂದ ಒಂದಷ್ಟು ಸಮಸ್ಯೆಗಳು ಹಾಗೆಯೇ ಉಳ್ಕೊಂಡಿದೆ. ನಾವೇನೋ ಒಂದು ಸಾಧನೆ ಮಾಡ್ತೀವಿ ಅನ್ನೋಂಥ ಹೆಗ್ಗಳಿಕೆ ಮಾತುಗಳನ್ನ ಹೇಳ್ತಾರೆ, ಅವೆಲ್ಲ ಕಣ್ಣೊರ್ಸೋ ತಂತ್ರಗಳೇ. ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅವರು ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ. ಸೊ ಹಂಗಾದಾಗ ನಮ್ಗೇನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ಆ ಈ ಕೆಲಸ ಏನಾಗಿದೆ, ನಮ್ಮದು ಹೋರಾಟದ ಒಂದು ಕೆಲಸ ಏನಾಗಿದೆ, ಅದು ನೆಲಗುದಿಗೆ ಬಿದ್ದು ನೆನೆಗುದಿಗೆ ಬಿದ್ದುಬಿಟ್ಟು ಅಲ್ಲೇ ಉಳ್ಕೊಂಡಿದೆ. ದಯಮಾಡಿ ಇದ್ರ ಬಗ್ಗೆ ತುಂಬ ಜಾಗರಣೆ ವಹಿಸಬೇಕು, ಜಾಗೃತಿ ವಹಿಸಬೇಕು. ಈಗಾಗಲೇ ನಾವು ನೋಡಿದ್ದೀವಿ, ಇದು ಯಾವುದು ನಮ್ಮ ವೀರಾಪುರದ ಹತ್ರ ಹೋದರೆ ಘಾಟ್ ಸ್ಮೆಲ್ ಬರುತ್ತೆ. ಅದು ಎಲ್ರಿಗೂ ಗೊತ್ತಿದೆ, ಇದು ರಾಸಾಯನಿಕ ನೀರು ಹರಿತಾ ಇದೆ ಅಂತ ಹೇಳಿ. ಈಗಾಗಲೇ ನಗರಸಭೆದು ಒಂದು ಕೊಳಚೆ ನೀರನ್ನ ಬರ್ತಾ ಇದೆ. ನಿಜಕ್ಕೂ ಬಂಧುಗಳೇ, ನೀವು ಅಲ್ಲಿ ಬರ್ತಾ ಇರೋಂಥ ಶೇಖರಣೆ ಆಗ್ತಾ ಇರೋದು ನೀರನ್ನು ನೋಡಿದ್ರೆ ನಮ್ಗೆ ನಾಚಿಕೆ ಆಗುತ್ತೆ. ಯಾಕಂದರೆ ಲಕ್ಷಾಂತರ ಜನ ಆ ಕೊಚ್ಚೆ ನೀರು, ಲಕ್ಷಾಂತರ ಜನ ಸ್ನಾನ ಮಾಡಿರೋದು ಕೊಚ್ಚೆ ನೀರು, ಅವರು ಮಲಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂಥದ್ದು ಜಸ್ಟ್ ಅಮ್ಮಮ್ಮ ಅಂದ್ರೆ ಅರ್ಧ ಇಂಚು ನೀರಿನಷ್ಟು ಬರ್ತಾ ಇದೆ. ಅಲ್ಲಿ ಸಂಸ್ಕರಣೆ ಘಟಕಕ್ಕೆ ಬರ್ತಾ ಇರೋದೇನೆಂದ್ರೆ ಅಮ್ಮಮ್ಮ ಅಂದ್ರೆ ಅರ್ಧ ಇಂಚು ಅಥವಾ ಒಂದು ಇಂಚು ನೀರಿನಷ್ಟು ಬರ್ತಾ ಇದೆ. ಅಲ್ಲಿ ಲೆಕ್ಕ ಹಾಕೊಳ್ಳಿ, ಇನ್ನು ಉಳಿದ ನೀರು ಎಲ್ಲಿ ಹೋಗ್ತಾ ಇದೆ ಅಂತೇಳಿ. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲಿ ಹೊಡೆದೋಗಿದೆಯೋ, ಯಾವ ಕಡೆ ಹೊಡೆದೋಗಿದೆ, ಅದು ನೇರವಾಗಿ ದೊಡ್ಡ ತುಮಕೂರು ಕೆರೆ ಸೇರ್ತಾ ಇದೆ. ಬಂಧುಗಳೇ, ಈಗಾಗಲೇ ನಾವೆಲ್ಲ ಗುಳೆ ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹತ್ತಾರು ಹಳ್ಳಿಗಳು, ಸುಮಾರು ಮೂವತ್ತೈದು ನಲವತ್ತು ಹಳ್ಳಿಗಳು ಇವತ್ತು ಪಶ್ಚಾತ್ತಾಪ ಪಡ್ತಾ ಇದೀವಿ ನಾವು, ಯಾಕಂದ್ರೆ ಇಂಥ ಊರುಗಳಲ್ಲಿ ಭಾವಿಸ್ತೀವಿ ಅಂತ. ನಾವು ಹಿಂದೆ ತುಂಬ ಖುಷಿ ಪಡ್ತಾ ಇದ್ವಿ, ಅರ್ಕಾವತಿ ನದಿ ಪಾತ್ರದಲ್ಲಿ ನಮ್ಮೂರು ಇದೆ, ನಮ್ಮೂರು ಅರ್ಕಾವತಿ ನದಿಯ ಒಂದು ತಳದ ತಟದಲ್ಲಿರೋದ್ರಿಂದ ತುಂಬ ಖುಷಿ ಆಗುತ್ತೆ ಅಂತ. ಯಾಕಂತ ಹೇಳಿದ್ರೆ ಅಲ್ಲಿ ಬೆಳೀತಾ ಇದ್ದಿದ್ದಂಥ ಬೆಳೆಗಳು ಅದೇ ರೀತಿ ಇತ್ತು. ಯಾಕಂತ ಇದು ಏನು ಭತ್ತ ಮತ್ತು ಕಬ್ಬಿನ ತೋಟಗಳು ಕಂಗೊಳಿಸ್ತಾ ಇದ್ವು. ಇವತ್ತು ನೋಡಿದ್ರೆ ಬೀಡ್ ಬಿಟ್ಟಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಸುಮಾರು ಅಧಿಕಾರಿಗಳು, ಡಿ ಸಿ ಸಾಹೇಬ್ರುಗಳು ಒಂದು ನಾಲ್ಕು ಜನ ಐದು ಜನ ಟ್ರಾನ್ಸ್ಫರ್ ಆದರು. ಲತಾ ಮೇಡಮ್ ಬಂದರು, ಆಯಿತು ನಾವು ಮಾಡ್ತೀವಿ ಅಂತಂದರು. ಮತ್ತು ಶ್ರೀನಿವಾಸ್ ಗೌ ಇವ್ರು ಬಂದರು, ಆಯ್ತು ನಾವು ಮಾಡ್ತೀವಂತ ಆಶ್ವಾಸನೆ ಕೊಟ್ಟರು. ಎಲ್ಲ ಇನ್ನೇನು ನಾಳೆ ಚಿಕ್ಕ ತುಮಕೂರು ಕೆರೆ ಮಗ್ಲಲ್ಲಿ ಒಂದು ಸಹ ಮೀಟಿಂಗ್ ಇಟ್ಕೊಂಡಿದ್ದೀವಿ, ಅವತ್ತೆಲ್ಲ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ನಮ್ಮ ಡಿ ಸಿ ಸಾಹೇಬ್ರು ಹೇಳ್ತಾವ್ರೆ. ಬೆಳಗ್ಗೆ ಅವ್ರು ಟ್ರಾನ್ಸ್ಫರ್ ಹಂತಕ್ಕೆ ಬಂದಲ್ಲಿ ನಾವೇನು ಹೋರಾಟನೆಲ್ಲ ಹಂತಕ್ಕೆ ಬಂದು ಎಲ್ಲ ಅವತ್ತು ಬೆಳಗ್ಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ನಮಗೆ ಗೊತ್ತೇ ಇರಲ್ಲ. ನಾವು ಮಾಡ್ತಾರೆ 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 ಅಂದ್ಬಿಟ್ಟು ಕೈ ಕಟ್ಕೊಂಡು ಬರ್ತಾನೆ ಇರ್ತೀವಿ. ಆಗ ಅಲ್ಲಿ ಜಮೀನು ತೊಗೊಂಡಿದ್ದೀವಿ, ಆಗ ಅಲ್ಲಿ ರೆಡಿ ಮಾಡ್ತಾಯಿದ್ದೀವಿ, ಅಲ್ಲಿ ರೈತರು ಇದು ತೊಗೊಂಡಿದ್ದೀವಿ, ಆಗ ಅಲ್ಲಿ ಪ್ಲ್ಯಾಂಟ್ ಮಾಡ್ತಾಯಿದ್ದೀವಿ. ಯಾವ ಪ್ಲ್ಯಾಂಟು ಇಲ್ಲ, ಸುಮ್ಮನೆ ನಮ್ಮನ್ನು ಒಂದು ಮಕ್ಕಳು ಇದು ಮಾಡಿ ಮುಂಕುಗಳು ಮಾಡ್ತಾ ಬರೀ ಆಶ್ವಾಸನೆ ಕೊಟ್ಕೊಂಡೆ ಹೋಗ್ತಾರೆ. ಯಾವುದು ಇದುವರೆಗೂ ಒಂದು ಕೆಲಸ ಸಹ ಆಗಿಲ್ಲ. ಇದುವರೆಗೂ ಒಂದು ಕೆಲಸ ಈಗ ಸುಮಾರು ಮೂರಿಂದ ನಾಲ್ಕು ಜನ ಡಿ ಸಿ ಸಾಹೇಬರು ಚೇಂಜ್ ಆದರು, ಬರೀ ಆಶ್ವಾಸನೆಯಲ್ಲೇ ಬಂದ್ಬಿಟ್ರು, ಬರೀ ಆಶ್ವಾಸನೆಯಲ್ಲೇ, ಯಾವುದೂ ಒಂದು ಕೆಲಸನೂ ಆಗಿಲ್ಲ. ಹಂಗಾಗಿ ಇವಾಗ ನಾವು ಯಾಕಪ್ಪ ಇಷ್ಟು ಪೂರ್ವವಾಗಿ ಬಂದಿದ್ದೀವಿ ಅಂದರೆ, ಇವಾಗ ನಾವು ಮೊದಲೇನು ಮಾಡ್ದೋ ಇಲ್ಲ, ನೀರು ಮುಚ್ಚಲಿ, ನೀರು ರಾತ್ರಿ ಹೊತ್ತು ಇಡೀ ಲೊಕೇಶನ್ ಸಮೇತ ಫೋಟೋ ಕಳಿಸಿದ್ದೀವಿ. ಅಲ್ಲಿ ರಾತ್ರಿ ಹೊತ್ತು ನಾವೆಲ್ಲ ಕಾವಲಾದಿದ್ದೀವಿ. ಏನು ಇವತ್ತು ನಮ್ಮ ವಸಂತರು ಏನು ಹೇಳಿದ್ವಿ, ನಾಲ್ಕು ಒಂದು ನಾಲ್ಕು ಐಟಮಲ್ಲಿ ಒಂದು ಇಂಡಿಕೋ ಬಿಡೋದು, ಮತ್ತು ನಗರಸಭೆದು, ಮತ್ತು ಇಂಡಿಕೋ ಕಂಪ್ನಿದು, ಮತ್ತು ಬಾಷ್ಟಳ್ಳಿ ಚಿಕ್ಕ ತುಮಕೂರು ಬರೋಂಥ ಕೆರೆದು, ಬಾಷ್ಟಳ್ಳಿ ಪಂಚಾಯತಿ ಇದು, ಇವೆಲ್ಲ ಅಲ್ಲಿಗೂ ಸಹ ಸುಮಾರೆಲ್ಲ ಹೋಗಿ ಅರ್ಜಿಗಳು ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ. ಆದರೂ ಗಮನಕ್ಕೆ ತಗೊಳ್ಳಿಲ್ಲ. ಹಂಗಾಗಿ ಇವಾಗ ನಾವೇನು ಹೇಳ್ತಾ ಇದೀವಿ ಅಂದರೆ, ಈಗ ಅವ್ರು ಮುಚ್ಚಲಿ, ಮುಚ್ಚಲಿಲ್ಲ ಅಂದರೆ ನಾವೇ ಮುಚ್ತೀವಿ.